Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint John, chapter nineteen, verse twenty-eight. Jesus said, I thirst. ಈ ದಿನದ ದೇವರ ವಾಕ್ಯ ಯೋಹಾನನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ಯೇಸು ನನಗೆ ನೀರಡಿಕೆ ಆಗಿದೆ ಅಂದನು. ಇಲ್ಲಿ ಯೇಸು ಸ್ವಾಮಿ ಶಾಸ್ತ್ರದಲ್ಲಿ ಬರೆದಿರುವ ಮಾತನ್ನ ನೆರವೇರಿಸುವಂತ ಈ ಮಾತನ್ನು ಹೇಳ್ತಾ ಇದ್ದಾರೆ, ನನಗೆ ನೀರಡಿಕೆ ಆಗಿದೆ ಎಂಬುದಾಗಿ. ಆಗ ಅಲ್ಲಿರ್ತಕ್ಕಂಥ ಜನರು ಸ್ಪಂಜನ್ನು ಹುಳಿರಸದಿಂದ ತುಂಬಿಸಿ ಹಿಸೋಪ್ ಗಿಡದ ಕೋಲಿಗೆ ಸಿಕ್ಕಿಸಿ ಯೇಸು ಸ್ವಾಮಿಯ ಬಾಯಿಗೆ ಮುಟ್ಟಿಸುತ್ತಾರೆ. ಆದರೆ ಆತನಿಗೆ ಕುಡಿಯಲಿಕ್ಕೆ ಆಗಲಿಲ್ಲ ಪ್ರಿಯರೇ. ಯೇಸು ಸ್ವಾಮಿ ಶ್ರೇಷ್ಠ ನಜರಾಯನಾಗಿರ್ತಕ್ಕಂಥ ಯೇಸು ಕ್ರಿಸ್ತನು ನನಗೂ ನಿನಗೂ ದೊಡ್ಡ ಮಹಾರಕ್ಷಣೆಯನ್ನು ಕೊಡುವುದಕ್ಕಾಗಿ ಈ ರೀತಿ ನೀರಡಿಕೆಯಾಗಿ ಬಾಯಾರಿಕೆಯಿಂದ ಬಳಲುತ್ತಾ ಇದ್ದಾರೆ ಯೇಸು ಸ್ವಾಮಿ. ನನಗೆ ನೀರಡಿಕೆ ಆಗಿದೆ ಎಂಬುದಾಗಿ ಇಲ್ಲಿ ಕರ್ತನ ಹೇಳ್ತಾ ಇದ್ದಾರೆ. ಸಮುದ್ರವನ್ನು ನೀರಿನ ಬುಗ್ಗೆಯನ್ನು ಉಂಟು ಮಾಡಿರ್ತಕ್ಕಂಥ ನಮ್ಮ ಯೇಸು ಕರ್ತನಿಗೆ ಇವತ್ತು ನೀರಡಿಕೆ ಆಗ್ತಾ ಇದೆ ಅಂದರೆ ಆತನ ಮೈಯೊಳಗೆ ಎಷ್ಟು ವೇದನೆಯಾಗುತ್ತಾ ಇರಬಹುದು ಪ್ರಿಯರೇ. ಕೀರ್ತನೆ ಇಪ್ಪತ್ತೆರಡು ಹದಿನೈದನೇ ವಾಕ್ಯದಲ್ಲಿ ಹೇಳುವ ಪ್ರಕಾರ, ನನ್ನ ಶಕ್ತಿಯು ಬೋಕಿಯ ಹಾಗೆ ಒಣಗಿ ಹೋಗಿದೆ, ನನ್ನ ನಾಲಿಗೆ ಅಂಗಳಕ್ಕೆ ಹತ್ತುತ್ತದೆ ಎಂಬುದಾಗಿ ಈ ಪ್ರವಾದನೆಯ ವಾಕ್ಯದ ಪ್ರಕಾರ ಯೇಸು ಸ್ವಾಮಿಗೆ ಇಲ್ಲಿ ಸಂಭವಿಸುತ್ತಾ ಇದೆ. ಸಕಲ ನೀರಿನ ಬುಗ್ಗೆಗಳಿಗೂ ಮೂಲ ಕಾರಣನಾಗಿರ್ತಕ್ಕಂಥ ನಮ್ಮ ಜೀವವುಳ್ಳ ದೇವರ ಕುಮಾರನಿಗೆ ಈ ರೀತಿ ಇವತ್ತು ನೀರಡಿಕೆ ಆಗ್ತಾ ಇದೆ. ನೀರಿಲ್ಲದೆ ಆತನು ಒಣಗುವವನಾಗಿದ್ದಾನೆ ಪ್ರಿಯರೇ. ಅರಣ್ಯದಲ್ಲಿ ಬಂಡೆಯನ್ನು ಸೀಳಿ ಇಸ್ರಾಯೇಲರಿಗೆ ನೀರನ್ನು ಕೊಟ್ಟ ಬಂಡೆಯಾಗಿರುವ ನಮ್ಮ ಯೇಸು ಕರ್ತನಿಗೆ ಇವತ್ತು ನೀರಡಿಕೆ ಆಗ್ತಾ ಇದೆ. ಬಂಡೆಯನ್ನು ಕೆರೆಯನ್ನಾಗಿಯೂ ಶಿಲೆಯನ್ನು ಬುಗ್ಗೆಯನ್ನಾಗಿಯೂ ಮಾಡಲಿಕ್ಕೆ ಶಕ್ತನಾಗಿರುವಂಥ ನಮ್ಮ ಯೇಸು ಕರ್ತನಿಗೆ ಇವತ್ತು ನೀರಡಿಕೆ ಆಗ್ತಾ ಇದೆ. ಇಬ್ರಿಯ ನಾಲ್ಕು ಹದಿನೈದರಲ್ಲಿ ಹೇಳುವ ಪ್ರಕಾರ ಆತನು ಸರ್ವ ವಿಷಯದಲ್ಲಿ ನಮ್ಮ ಹಾಗೆ ಶೋಧನೆಗೆ ಒಳಗಾದನು, ಆದರೆ ಪಾಪ ಮಾತ್ರ ಮಾಡಲಿಲ್ಲ. ನಮಗೆ ನೀರಡಿಕೆ ಆಗುವ ರೀತಿಯಲ್ಲಿ ನಮ್ಮ ಯೇಸು ಸ್ವಾಮಿಗೆ ನೀರಡಿಕೆ ಆಗುತ್ತಾ ಇದೆ ಪ್ರಿಯರೇ. ಒಂದು ವೇಳೆ ಇವತ್ತು ನೀನು ನೀರಡಿಕೆಯಿಂದ ಬಳಲುತ್ತಾ ಇದೆಯಾ, ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡಿದ್ಯಾ, ಹಸಿವೆಯಿಂದ ನೀನು ಸಂಕಷ್ಟಗೊಳಗಾಗಿದ್ಯಾ, ಹಾಗಾದರೆ ನೀನು ನಿನಗಾಗಿ ನೀರಡಿಕೆಯಿಂದ ಬಳಲಿ ಬಾಯಾರಿಕೆಯಿಂದ ಕೂಗುತ್ತಿರುವಂಥ ಯೇಸು ಕ್ರಿಸ್ತನ ಬಳಿ ನೀನು ಬಂದು ಪ್ರಾರ್ಥನೆ ಮಾಡು. ಖಂಡಿತವಾಗಿಯೂ ದೇವರು ನಿನಗೆ ಸಹಾಯ ಮಾಡುತ್ತಾನೆ. ನಿನ್ನ ಬಾಯಾರಿಕೆ ನೀಗಿಸುವುದಕ್ಕಾಗಿಯೇ, ದೇವರ ಕೋಪಾಗ್ನಿಯನ್ನು ನೀಗಿಸುವುದಕ್ಕಾಗಿ ಯೇಸು ಸ್ವಾಮಿ ನನಗಾಗಿ ನಿನಗಾಗಿ ಬಾಯಾರಿಕೆಯಿಂದ ಬಳಲಿದನು ಪ್ರಿಯರೇ. ದೇವರ ವಾಕ್ಯವನ್ನು ನೆರವೇರಿಸುವುದಕ್ಕಾಗಿ ಯೇಸು ಸ್ವಾಮಿಗೆ ಇಲ್ಲಿ ನೀರಡಿಕೆ ಆಗ್ತಾ ಇದೆ. ನನಗೆ ನೀರಡಿಕೆ ಆಗಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ನನಗೆ ಆಹಾರಕ್ಕಾಗಿ ಕಹಿಯಾದುದನ್ನು ಕೊಟ್ಟರು, ಪಾನಕ್ಕಾಗಿ ಹುಳಿಯಾದುದನ್ನು ಕೊಟ್ಟರು ಎನ್ನುವ ಪ್ರವಾದನೆಯನ್ನು ನೆರವೇರಿಸುವುದಕ್ಕಾಗಿ ಇಲ್ಲಿ ಯೇಸು ಸ್ವಾಮಿ ಈ ರೀತಿ ಹೇಳ್ತಾ ಇದ್ದಾರೆ. ನನ್ನನ್ನು ಕಳುಹಿಸಿದ ಆತನ ಚಿತ್ತದ ಪ್ರಕಾರ ಮಾಡಿ ಆತನ ಕೆಲಸವನ್ನು ಪೂರೈಸುವುದೇ ನನಗೆ ಆಹಾರ ಎಂಬುದಾಗಿ ಯೋಹಾನ ನಾಲ್ಕು ಮೂವತ್ನಾಲ್ಕರಲ್ಲಿ ಹೇಳಿದ ಯೇಸು ಸ್ವಾಮಿ ಈ ರೀತಿ ತನ್ನ ಮರಣದ ಸಮಯದಲ್ಲಿ ಇದನ್ನು ನೆರವೇರಿಸ್ತಾ ಇದ್ದಾನೆ. ಪ್ರಿಯರೇ, ನಾವು ಆತನ ಹೆಜ್ಜೆ ಜಾಡಿಯನ್ನು ಅನುಸರಿಸೋಣ. ಎಲ್ಲ ಸಮಯದಲ್ಲಿಯೂ ಕೂಡ ನಾವು ನಮ್ಮ ತಂದೆಯಾದ ದೇವರ ಚಿತ್ತದಂತೆ ಜೀವಿಸಲಿಕ್ಕೆ ಪ್ರಯತ್ನ ಮಾಡೋಣ. ಆತನ ಚಿತ್ತವನ್ನು ನೆರವೇರಿಸುವುದಕ್ಕೆ ನಾವು ಜಾಗ್ರತೆಯಿಂದ ಇರೋಣ. ನಮಗಾಗಿಯೇ ಯೇಸು ಸ್ವಾಮಿ ತನ್ನ ಸ್ವ ಇಚ್ಛೆಯಿಂದ ಇಷ್ಟೊಂದು ಬಲಹೀನತೆಗಳನ್ನು ತನ್ನ ದೇಹದಲ್ಲಿ ಅನುಭವಿಸಿದನು, ಇಷ್ಟೊಂದು ನೋವುಗಳನ್ನು ತನ್ನ ಜೀವನದಲ್ಲಿ ಅನುಭವಿಸಿದನು. ಈ ರೀತಿ ಆತನಿಗೆ ಬಾಯಾರಿ ಬಳಲುವುದಕ್ಕೆ ಕಾರಣವಿಲ್ಲದೆ ಹೋದರೂ ಕೂಡ ನಮಗಾಗಿ ಆತನು ಈ ರೀತಿ ಬಾಯಾರಿಕೆಯಿಂದ ಬಳಲಿದನು. ಪ್ರಿಯರೇ, ವಿಶೇಷವಾಗಿ ಈ ರೀತಿ ಆತನು ಯಾಕೆ ಬಾಯಾರಿಕೆಯಿಂದ ಬಳಲಿದನು ಎಂದರೆ ನಮಗೆ ರಕ್ಷಣೆಯನ್ನು ಅನುಭವಿಸಬೇಕು, ರಕ್ಷಣೆಯಲ್ಲಿ ನಾವು ಪಾಲು ಹೊಂದಬೇಕು ಎಂಬುದಾಗಿ ಆತನು ಈ ರೀತಿ ಸಂಕಷ್ಟಕ್ಕೊಳಗಾದನು. ನಾನು ನೀನು ರಕ್ಷಣೆಯಲ್ಲಿ ಪಾಲು ಹೊಂದಿ ಆತನೊಂದಿಗೆ ಮಹಿಮೆಯಲ್ಲಿ ಪ್ರವೇಶಿಸಬೇಕು ಎಂಬುದಕ್ಕಾಗಿಯೇ ಆತನಿಗೆ ನೀರಡಿಕೆ ಆಗಿದೆ. ಪ್ರಿಯರೇ, ಪ್ರಕಟಣೆ ಇಪ್ಪತ್ತೆರಡು ಹದಿನೇಳರಲ್ಲಿ ನಾವು ನೋಡುತ್ತೇವೆ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಬರಲಿ, ಕ್ರಯವಿಲ್ಲದೆ ಕೊಳ್ಳಲಿ ಎಂಬುದಾಗಿ. ಹೌದು, ನಮ್ಮ ಯೇಸು ಸ್ವಾಮಿ ನಮ್ಮೆಲ್ಲರಿಗೆ ಇಲ್ಲಿ ಕರೆ ಕೊಡ್ತಾ ಇದ್ದಾನೆ. ಯಾರ್ಯಾರಿಗೆ ಬಾಯಾರಿಕೆ ಆಗಿದೆಯೋ, ಯಾರ್ಯಾರು ಇಷ್ಟವುಳ್ಳವರಾಗಿದ್ದಾರೋ ಅವರೆಲ್ಲರೂ ಬರಲಿ ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಹಣವಿಲ್ಲದೆ ಹೋದರೂ ಕೂಡ ಯಾವ ಕ್ರಯವಿಲ್ಲದೆ ಕೊಂಡುಕೊಳ್ಳಲಿ, ಬಾಯಾರಿದವನು ಬಂದು ತನ್ನ ಬಾಯಾರಿಕೆಯನ್ನು ಇಲ್ಲಿ ನೀಗಿಸಿಕೊಳ್ಳಲಿ ಎಂಬುದಾಗಿ ಯೇಸು ಸ್ವಾಮಿ ನಮಗೆ ಕರೆ ಕೊಡ್ತಾ ಇದ್ದಾರೆ. ಯೆಶಾಯ ಐವತ್ತೈದು ಒಂದರಲ್ಲಿಯೂ ಕೂಡ, ಎಲೈ ಬಾಯಾರಿದ ಸಕಲ ಜನರೇ, ನೀರಿನ ಬಳಿಗೆ ಬನ್ನಿರಿ, ಹಣವಿಲ್ಲದವನು ಸಹ ಬರಲಿ, ಬನ್ನಿರಿ, ಕೊಂಡುಕೊಳ್ಳಿರಿ ಎಂಬುದಾಗಿ ಅಲ್ಲಿ ದೇವರು ನಮಗೆ ಕರೆ ಕೊಡ್ತಾ ಇದ್ದಾರೆ. ವಿಶ್ವಾಸದಿಂದ ನಾವು ಕರ್ತನ ಬಳಿಗೆ ಬರೋಣ. ನಾವು ವಿಶ್ವಾಸದಿಂದ ನಮಗೆ ನೀರಡಿಕೆ ಆಗಿದೆ ಎಂಬುದಾಗಿ ನಮ್ಮ ರಕ್ಷಕನನ್ನು ಕೂಗಿ ಕರೆದರೆ ಖಂಡಿತವಾಗಿಯೂ ಆತನು ನಮ್ಮ ಕೂಗನ್ನು ಕೇಳಿಸಿಕೊಳ್ಳುತ್ತಾನೆ, ನಮ್ಮ ದುಃಖವನ್ನೆಲ್ಲ ನೀಗಿಸುತ್ತಾನೆ. ನೀನು ಇವತ್ತು ಯಾವ ನೀರಡಿಕೆಯಿಂದ ಬಳಲುತ್ತಾ ಇದ್ದೆ? ಯಾವ ಬಯಕೆ ನಿನ್ನಲ್ಲಿ ಇದೆ? ಈ ನಾಶವಾಗುವಂತಹ ಲೋಕದ ವಸ್ತುಗಳನ್ನು, ಭೋಗಗಳನ್ನು ನೀನು ಬಯಸ್ತಾ ಇದೀಯಾ? ಹಾಗೆ ಬೇಡ ಪ್ರಿಯರೇ, ನೀನು ಆತ್ಮೀಕ ದಾಹದಿಂದ ನೀರಿನ ಬುಗ್ಗೆಯಾದ ಕ್ರಿಸ್ತನ ಬಳಿಗೆ ಬಾ, ಆತನು ನಿನ್ನ ದಾಹವನ್ನು ತಣಿಸುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರುಣಾಸಾಗರನಾದಂಥ ರಕ್ಷಕನೇ, ಜೀವದ ಬುಗ್ಗೆಯಾಗಿರುವಂಥ ನಮ್ಮ ಪ್ರಿಯ ಯೇಸು ಕ್ರಿಸ್ತನೇ, ನಿನಗೆ ಸ್ತೋತ್ರ ಉಂಟಾಗ್ಲಿ ಸ್ವಾಮಿ. ಪಾಪಿಯಾದ ನಾವುಗಳು ನಿತ್ಯವೇದನೆಯಲ್ಲಿ, ನರಕದ ಯಾತನೆಯಲ್ಲಿ ಬಳಲಿ ಬಾಯಾರಬೇಕಾಗಿತ್ತು ದೇವರೇ. ಆದರೆ ನೀವು ನಮಗಾಗಿ ಬಾಯಾರಿಕೆಯಿಂದ ಶಿಲುಬೆಯಲ್ಲಿ ಬಳಲಿದ್ದೀರಿ ಕರ್ತನೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇವಪ್ಪ.
ಕರ್ತನೆ, ನಮ್ಮ ಮೇಲೆ ನಿಮ್ಮ ಕೃಪೆಯನ್ನು ತೋರಿಸಿ ಕರ್ತನೆ. ಯಾರ್ಯಾರು ಇವತ್ತು ಬಾಯಾರಿಕೆಯಿಂದ ಬಳಲಿ ಬಾಯಾರಿದವರಾಗಿ ನಿನ್ನ ಬಳಿ ಬಂದಿದ್ದಾರೋ ಕರ್ತನೆ, ಅವರೆಲ್ಲರನ್ನು ನೀನು ಆಶೀರ್ವಾದ ಮಾಡಪ್ಪ. ಜೀವಕರವಾದ ಬುಗ್ಗೆಯ ಬಳಿಯಾದ ನಿನ್ನ ಬಳಿಗೇ ನಾವು ಬಂದಿದ್ದೇವೆ ಸ್ವಾಮಿ. ನಮ್ಮೆಲ್ಲರ ದಾಹವನ್ನು ತೀರಿಸು. ನಾವೆಲ್ಲರೂ ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕೆ ಸಹಾಯವನ್ನು ಅನುಗ್ರಹಿಸಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.